ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಚರಿತ್ರೆಯ ಎರಡನೇ ಅಧ್ಯಾಯದ ಎರಡನೇ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಬ್ರಹ್ಮನು ಮೊದಲು ಕೃತಯುಗನನ್ನ ಕರೆದು ಭೂಮಿಗೆ ಹೋಗಿ ಪ್ರಕಾಶಮಾನವಾಗು ಎಂದು ವಿಧಿಸಿದನು. ಆತನು ಸತ್ಯಶೀಲನು, ಜ್ಞಾನ ವೈರಾಗ್ಯ ಸಂಪನ್ನನೂ ಆಗಿದ್ದನು. ರುದ್ರಾಕ್ಷಿ ಮಾಲೆ, ರುದ್ರಾಕ್ಷಿಯ ಕೈಕಂಕಣಗಳು ಆತನ ಮುಖ್ಯಾಭರಣಗಳು. ಕೃತಯುಗನು ಬ್ರಹ್ಮನಿಗೆ, ನಾನು ಹೇಗೆ ಭೂಮಿಗೆ ಮೇಲೆ ಹೋಗಲಿ? ಅಲ್ಲಿಯ ಜನರು ಅಸತ್ಯವಾದಿಗಳು, ಪರನಿಂದಕರು, ಪರಾಪವಾದಕರು. ಅದು ನನಗೆ ಸಹಿಸದು. ಅಲ್ಲಿ ನಾನು ಹೇಗೆ ವರ್ತಿಸಲಿ ಎಂದು ಕೇಳಿದನು. ಆಗ ಬ್ರಹ್ಮನು, ನಿನ್ನ ಸತ್ವಗುಣದ ಆಧಾರದ ಮೇಲೆ ಪ್ರಭಾವವು ಭೂಮಿಯ ಮೇಲೆ ಹೆಚ್ಚಿನ ಸಮಯ ಇರಲಾರದು. ಇದರಲ್ಲಿ ನೀನು ನಿರಾಶನಾಗಬೇಡ. ಬೇಗನೆ ಬೇರೆ ಯುಗವನ್ನು ಕಳಿಸುವೆ. ನೀನು ಸತ್ವಗುಣದ ಮೇಲೆ ಅವಧಾನವನ್ನಿಟ್ಟುಕೊಂಡು ಇರು ಎಂದು ಭೂಮಿಗೆ ಕಳುಹಿಸಿದನು. ಹೀಗೆ ಕೆಲಕಾಲ ಪ್ರವರ್ತಿಸಲು ಸತ್ಯಯುಗದ ಅವಧಿ ಮುಗಿಯಿತು. ನಂತರ ಬ್ರಹ್ಮನು ತ್ರೇತಾಯುಗನನ್ನು ಕರೆದು ಭೂಮಿಗೆ ಹೋಗುವಂತೆ ತಿಳಿಸಿದನು. ತ್ರೇತಾಯುಗ ಈ ಯುಗಪುರುಷನು ಸ್ಥೂಲ ಶರೀರವುಳ್ಳವನು, ಕೈಯಲ್ಲಿ ಯಜ್ಞ ಸಾಮಗ್ರಿಗಳನ್ನು ಹಿಡಿದಿರುವವನೂ ಆಗಿದ್ದನು. ಆದ್ದರಿಂದ ತ್ರೇತಾಯುಗದಲ್ಲಿ ಎಲ್ಲರೂ ಯಜ್ಞ ಮಾಡುವರು. ಮತ್ತೆ ಧರ್ಮಶಾಸ್ತ್ರಕ್ಕೆ ಘನತೆಯತ್ತ ಬ್ರಾಹ್ಮಣರಿಗೆ ಕರ್ಮ ಮಾರ್ಗ ಮುಖ್ಯವಾಗಿತ್ತು. ಕೈಯಲ್ಲಿ ಪುಸ್ತಕ ಎತ್ತಿ ಹಿಡಿದು ಯಾವಾಗಲೂ ಧರ್ಮ ಪ್ರವರ್ತಕರಾದ ಯುಗವು ನಿರೂಪದಿಂದ ಪಡೆದು ಹರ್ಷದಿಂದ ಭೂಮಿಯ ಮೇಲಿನಿಂದ ಹೋಯಿತು. ನಂತರ ಬ್ರಹ್ಮ ದ್ವಾಪರಯುಗನನ್ನ ಕರೆದು ಭೂಮಿಗೆ ಹೋಗು ಎಂದು ತಿಳಿಸಿದನು. ಈ ಯುಗಪುರುಷನು ಕೈಯಲ್ಲಿ ಖಡ್ಗ ಖಟ್ಟಾಂಗಗಳು, ಇನ್ನೊಂದು ಕೈಯಲ್ಲಿ ಧನುಷ್ಯ ಬಾಣಗಳು ಇರುವವು. ಉಗ್ರ ಶಾಂತಿ, ದಯಾ ನಿಷ್ಠುರತೆಗಳು ಎಂಬ ಪರಸ್ಪರ ವಿರುದ್ಧವಿರುವ ಎರಡು ಬಗೆಯ ಗುಣಗಳು ಇರುವವು. ಪುಣ್ಯ ಪಾಪಗಳು ಸಮಪ್ರಮಾಣವುಳ್ಳವಾಗಿರುವವು. ಇಂತಹ ದ್ವಾಪರಯುಗವು ಬ್ರಹ್ಮನ ಅಪ್ಪಣೆಯನ್ನು ಪಡೆದು ಕೌತುಕದಿಂದ ಭೂಮಿಗೆ ಬಂದಿತು. ನಂತರ ದ್ವಾಪರಯುಗದ ಅವಧಿಯು ಮುಗಿದ ಮೇಲೆ ಬ್ರಹ್ಮನು ಕಲಿಯುಗನನ್ನ ಕರೆದು ಭೂಮಿಗೆ ಹೋಗುವಂತೆ ಆಜ್ಞಾಪಿಸಿದನು. ಅವನು ವಿಚಾರಹೀನನು, ಪಿಶಾಚಿಯಂತಹ ಮುಖವುಳ್ಳವನೂ ಆಗಿದ್ದನು. ಅವನು ಬಲಗೈಯಲ್ಲಿ ನಾಲಿಗೆಯನ್ನು, ಎಡಗೈಯಲ್ಲಿ ಶಿಶ್ನವನ್ನು ಹಿಡಿದುಕೊಂಡಿದ್ದನು. ಅವನ ಅಸಹ್ಯ ರೂಪವನ್ನು, ವಿಚಿತ್ರ ನಡತೆಯನ್ನು ಕಂಡ ಬ್ರಹ್ಮನು ಬಹಳವಾಗಿ ನಕ್ಕು, ಏಕೆ ನಾಲಿಗೆ ಮತ್ತು ಶಿಶ್ನವನ್ನು ಹಿಡಿದಿರುವೆ ಎಂದು ಕೇಳಿದನು. ಅದಕ್ಕೆ ಕಲಿಯು, ನಾನು ಇವೆರಡರ ಬಲದಿಂದಲೇ ಜನರನ್ನ ಗೆಲ್ಲುವೆ. ಲಿಂಗ ಮತ್ತು ನಾಲಿಗೆ ಕಾಯ್ದುಕೊಳ್ಳುವವರಿಗೆ ಮಾತ್ರ ಸೋಲುವೆ. ಧರ್ಮವನ್ನು ನಾಶ ಮಾಡುವ ಸ್ವಭಾವ ನನ್ನದು. ನಾನು ಸ್ವೇಚ್ಛಾಚಾರಿಯು. ನಾನು ಆನಂದವಿಲ್ಲದವನು. ನಿದ್ರೆ ಮತ್ತು ಕಲಹಗಳು ನನ್ನ ಪ್ರಾಣಗಳು ಎಂದು ಹೇಳಿದನು. ಆಗ ಬ್ರಹ್ಮನು ಕಲಿಗೆ ಕೆಲವು ಉಪದೇಶಗಳನ್ನು ನೀಡಿದನು. ನಿನ್ನ ಯುಗದಲ್ಲಿ ಮನುಷ್ಯರಿಗೆ ಆಯುಷ್ಯ ತೀರಾ ಕಡಿಮೆ, ಅಂದರೆ 100 ವರ್ಷ ಮಾತ್ರ. ಯಾರು ಬ್ರಹ್ಮಜ್ಞಾನಿಗಳು ಪುಣ್ಯಕರ್ಮಗಳನ್ನು ಮಾಡುವರೋ ಅವರೊಂದಿಗೆ ತಿಳಿದು ವರ್ತಿಸು ಎಂದನು. ಆಗ ಕಲಿಯು, ಇಂತಹ ಜನರೇ ನನಗೆ ವೈರಿಗಳು. ಹೀಗಿರುವಾಗ ನಾನು ಹೇಗೆ ಭೂಮಿಯ ಮೇಲೆ ವರ್ತಿಸಲಿ ಎಂದು ಕೇಳಿದನು. ಅದಕ್ಕೆ ಬ್ರಹ್ಮನು, ನೀನು ಕಾಲಾತ್ಮಕನಲ್ಲಿ ಕೂಡಿಕೊಂಡು ಭೂಮಿಗೆ ಹೋಗು. ಕಾಲಾತ್ಮಕನ ಗುಣ ಧರ್ಮಬುದ್ಧಿ ನಾಶಗೊಳಿಸುವುದೇ ಆಗಿರುತ್ತದೆ.
ಎಂತಹ ಪುಣ್ಯಾತ್ಮನ ಅಂತಃಕರಣದಲ್ಲಿ ಕೂಡ ಪಾಪದ ವಿಷಯಗಳಿಗಾಗಿ ಬುದ್ಧಿಯುಂಟಾಗುವುದು ಎಂದು ಬ್ರಹ್ಮ ಹೇಳಿದಾಗ ಕಲಿಯು ಯಾವಾಗಲೂ ಶಿವ ಹರಿ ಎಂದು ಧ್ಯಾನಿಸುವವರು ಧರ್ಮನಿರತ ಜನರು ನನಗೆ ಶತ್ರುಗಳು, ಅವರು ನನಗೆ ಬಹಳ ಉಪದ್ರವವನ್ನು ಉಂಟು ಮಾಡುವರು ಎಂದು ಹೇಳಿದನು. ಮತ್ತೆ ದುಷ್ಟ ಸ್ವಭಾವದವನಾದ ನಾನು ಹೇಗೆ ಧರ್ಮಕ್ಕೆ ಸಹಕಾರ ನೀಡಲಿ ಎಂದು ಕೇಳಿದಾಗ ಬ್ರಹ್ಮನು ಕಲಿಯು ವರ್ತಿಸುವ ಉಪಾಯವನ್ನು ಹೇಳಿದನು. ಕಾಲ ಹಾಗೂ ಕದನ ಇವೆರಡು ನಿರ್ಗುಣ ಸ್ವರೂಪದಿಂದ ನಿನಗೆ ಸಹಾಯಕವಾಗಿ ನಡೆದುಕೊಳ್ಳುವವು, ಮತ್ತೆ ಅವೇ ನಿನಗೆ ದಾರಿ ತೋರುವ ದಾರಿದೀಪವಾಗುವುದು ಎಂದು ಹೇಳುತ್ತಾನೆ. ಅಂದರೆ ನಿನ್ನ ಭಯಂಕರ ಬಾಧೆ ತಡೆದುಕೊಳ್ಳುವವನು ವಿವೇಕಿಯಾಗಿರುತ್ತಾನೆ, ಧರ್ಮದಲ್ಲಿರುತ್ತಾನೆ. ನಿನ್ನ ಬಾಧೆ ತಡೆದುಕೊಳ್ಳದವನು ನಿನ್ನ ವಶವಾಗುತ್ತಾನೆ ಎಂದು ಹೇಳಿದನು. ಇಲ್ಲಿಗೆ ಗುರುಚರಿತ್ರೆಯ ಎರಡನೇ ಅಧ್ಯಾಯದ ಎರಡನೇ ಭಾಗ ಮುಕ್ತಾಯವಾಯಿತು. ಧನ್ಯವಾದಗಳು.